ದಾಂಡೇಲಿಯ ಡಿಎಫ್ಎ ಮೈದಾನದಲ್ಲಿ 3 ದಿನಗಳಿಂದ ನಡೆಯುತ್ತಿದ್ದ ದಾಂಡೇಲಿ ಪ್ರೀಮಿಯರ್ ಲೀಗ್ ಮೂರನೆಯ ಆವೃತ್ತಿ ರೋಚಕವಾದ ಅಂತಿಮ ಪಂದ್ಯದೊಂದಿಗೆ ತೆರೆ ಕಂಡಿದ್ದು, ಡ್ಯೂ ಡ್ರಾಪ್ ಚಾಲೆಂಜರ್ಸ್ ತಂಡ ಟ್ರೋಫಿಯನ್ನ ಗೆದ್ದುಕೊಂಡಿದೆ. ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿಯ ನೇತೃತ್ವದಲ್ಲಿ ದಾಂಡೇಲಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೊನಲು ಬೆಳಕಿನ ಈ ಕ್ರಿಕೆಟ್ ಪಂದ್ಯಾವಳಿ ನಡೆದಿದ್ದು, 8 ತಂಡಗಳ ನಡುವೆ ಲೀಗ್ ಪಂದ್ಯಾಟ ನಡೆದಿದೆ. ಎಲ್ಲಾ ತಂಡಗಳು ಉತ್ತಮ ಪ್ರದರ್ಶನ ನೀಡಿದ್ದು, ಅಂತಿಮವಾಗಿ ಅನಿಲ್ ಪಾಟ್ನೇಕರ್ ಹಾಗೂ ಶಮಲ್ ನೇತೃತ್ವದ ಚಾಲೆಂಜರ್ಸ್ ತಂಡ ಮತ್ತು ರೋಷನ್ ಜೀತ್ ನೇತೃತ್ವದ ಕುಳಗಿ ರೋಡ್ ಲೆಜೆಂಡ್ಸ್ ತಂಡಗಳ ನಡುವೆ ಹಣಾಹಣಿ ಏರ್ಪಟ್ಟಿತ್ತು. ಟಾಸ್ ಗೆದ್ದು ಕ್ಷೇತ್ರ ರಕ್ಷಣೆ ಆಯ್ಕೆ ಮಾಡಿಕೊಂಡ ಕುಳಗಿ ರಸ್ತೆ ಲೆಜೆಂಡ್ಸ್ ತಂಡ ಡ್ಯೂ ಡ್ರಾಪ್ ತಂಡಕ್ಕೆ ಬ್ಯಾಟಿಂಗ್ ಮಾಡುವ ಅವಕಾಶ ನೀಡಿತು. ಡ್ಯೂ ಡ್ರಾಪ್ ತಂಡದವರು ನಿಗದಿತ 10 ಓವರ್ಗಳಲ್ಲಿ 98 ರನ್ನುಗಳನ್ನ ಸೇರಿಸಿದ್ರು. ನಂತರ ಬ್ಯಾಟಿಂಗ್ಗೆ ಇಳಿದ ಕುಳಗಿ ರಸ್ತೆ ಲೆಜೆಂಡ್ಸ್ ತಂಡ ಸಮರ್ಥವಾಗಿ ರನ್ ಪೇರಿಸುತ್ತಾದ್ರೂ ಅಂತಿಮವಾಗಿ ಗೆಲುವಿಗೆ ಒಂದು ಎಸೆತಕ್ಕೆ 4 ರನ್ಗಳ ಅವಶ್ಯಕತೆ ಇತ್ತು. ಕೊನೆಯ ಚೆಂಡನ್ನ ಬೌಂಡರಿ ದಾಟಿಸುವತ್ತ ಪ್ರಯತ್ನ ಮಾಡಲಾಯಿತಾದ್ರೂ ಸಾಧ್ಯವಾಗದೆ ಕ್ಯಾಚ್ ಆಗಿತ್ತು. ಅಲ್ಲಿಗೆ ಕುಳಗಿ ರೋಡ್ ಲೆಜೆಂಡ್ಸ್ ತಂಡದ ವಿರುದ್ಧ ಡ್ಯೂ ಡ್ರಾಪ್ ಚಾಲೆಂಜರ್ಸ್ ತಂಡ 3 ರನ್ಗಳ ಜಯವನ್ನ ಸಾಧಿಸಿತು. ರೋಚಕವಾಗಿ ನಡೆದ ಈ ಅಂತಿಮ ಪಂದ್ಯವನ್ನ ಡಿಎಫ್ಎ ಮೈದಾನದಲ್ಲಿ ಸೇರಿದ 6,000ಕ್ಕೂ ಹೆಚ್ಚು ಜನ ಕಣ್ಣು ತುಂಬಿಕೊಂಡ್ರು. ನಂತರ ನಡೆದ ಬಹುಮಾನ ವಿತರಣಾ ಸಮಾರಂಭದಲ್ಲಿ CPI Bhimanna Suri, PSI IR Gaddekar, Krishna Arakeri, West Coast paper ಮಿಲ್ನ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ, ನಗರಸಭಾ ಸದಸ್ಯ ದಶರಥ ಬಂಡಿವಡ್ಡರ್ ಮುಂತಾದವರು ಉಪಸ್ಥಿತರಿದ್ದು, ಕ್ರಿಕೆಟ್ ಪಂದ್ಯಾವಳಿಯ ಸಂಘಟನೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ 3 ದಿನಗಳ ಕಾಲ ದಾಂಡೇಲಿಯಲ್ಲಿ ಕ್ರಿಕೆಟ್ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು ಎಂದರು. ಡಿಪಿಎಲ್ ಕಮಿಟಿಯ ಅಧ್ಯಕ್ಷ ವಿಷ್ಣುಮೂರ್ತಿ ರಾವ್, ಚೇರ್ಮನ್ ಕುಲದೀಪ್ ರಜಪೂತ್ ಮಾತನಾಡಿ ಪಂದ್ಯಾವಳಿಯ ಯಶಸ್ಸಿಗೆ ಸಹಕರಿಸಿದವರಿಗೆ ಕೃತಜ್ಞತೆ ಸಲ್ಲಿಸಿದರು. ಅಂತಿಮ ಪಂದ್ಯ ಗೆದ್ದ ಅನಿಲ್ ಪಾಟ್ನೇಕರ್ ಹಾಗೂ ಶಮಲ್ ನೇತೃತ್ವದ ಡ್ಯೂ ಡ್ರಾಪ್ ಚಾಲೆಂಜರ್ಸ್ ತಂಡಕ್ಕೆ ಆಕರ್ಷಕವಾದ ಟ್ರೋಫಿ ಹಾಗೂ 1,11,111 ರೂಪಾಯಿಗಳ ನಗದು ಬಹುಮಾನ ನೀಡಲಾಯಿತು. ರನ್ನರ್ಸ್ ಅಪ್ ತಂಡವಾದ ಕುಳಗಿ ರೋಡ್ ಚಾಲೆಂಜರ್ಸ್ ತಂಡಕ್ಕೆ 50,555 ರೂಪಾಯಿಗಳ ನಗದು ಬಹುಮಾನದ ಜೊತೆಗೆ ಆಕರ್ಷಕ ಟ್ರೋಫಿ ನೀಡಲಾಯಿತು. ಡ್ಯೂ ಡ್ರಾಪ್ ಚಾಲೆಂಜರ್ಸ್ ತಂಡದ ಗೌಸ್ ಶೇಖ್ ಪಂದ್ಯಶ್ರೇಷ್ಠ ಹಾಗೂ ಉತ್ತಮ ಕ್ಷೇತ್ರ ರಕ್ಷಕನಾಗಿ, ಸಂತೋಷ್ ಕುಮಾರ್ ಉತ್ತಮ ಎಸೆತಗಾರನಾಗಿ, ಬಂಟಿ ಬದ್ರಿ ಸರಣಿ ಶ್ರೇಷ್ಠನಾಗಿ, ಕುಳಗಿ ರೋಡ್ ಚಾಲೆಂಜರ್ಸ್ ತಂಡದ ಬಂಟಿ ಪಟೇಲ್ ಉತ್ತಮ ದಾಂಡಿಗನಾಗಿ ಹಾಗೂ ವಿಜಯ್ ನಾಕಾಡೆ ಉತ್ತಮ ಹಿಡಿತಗಾರನಾಗಿ ಮತ್ತು ದಾಂಡೇಲಿ ಡ್ರೀಮ್ಸ್ ಚಾಲೆಂಜರ್ಸ್ ಉತ್ತಮ ತಂಡವಾಗಿ ಬಹುಮಾನವನ್ನ ಪಡೆದುಕೊಂಡರು. ಡಿಪಿಎಲ್ ಕಮಿಟಿಯ ಪ್ರಮುಖರಾದ ಅನಿಲ್ ಪಾಟ್ನೇಕರ್ ಸ್ವಾಗತಿಸಿದರು. ವಕ್ತಾರ ಇಮಾಮ್ ಸರ್ವರ್ ಸಹಕರಿಸಿದವರನ್ನ ಸ್ಮರಿಸಿದ್ರು. ನಿತಿನ್ ಕಾಮತ್, ಅತುಲ್ ಮಾಡ್ದೋಲ್ಕರ್, ಸಂದೀಪ್ ರಜಪೂತ್, ನರಸಿಂಹ ರಾಟಿ ಮುಂತಾದವರು ಸಹಕರಿಸಿದ್ರು. ರಾತ್ರಿ 10 ಗಂಟೆಯವರೆಗೂ ನಡೆದ ಅಂತಿಮ ಪಂದ್ಯಾವಳಿಯನ್ನ ವೀಕ್ಷಿಸಲು ದಾಂಡೇಲಿ ಸೇರಿದಂತೆ ಸುತ್ತಮುತ್ತಲಿನ 6,000ಕ್ಕೂ ಹೆಚ್ಚಿನ ಕ್ರಿಕೆಟ್ ಪ್ರೇಮಿಗಳು ಸಮಾಗಮಗೊಂಡಿದ್ದರು.
ಮನುಷ್ಯನೊಂದಿಗೆ ಕಡಲಜೀವಿಯ ಬಾಂಧವ್ಯ ಬೆಸೆಯುವ ಅರಣ್ಯ ಇಲಾಖೆಯ ಆಮೆ ಸಂರಕ್ಷಣಾ ಕೇಂದ್ರದಲ್ಲಿ ಬಾಣಂತನದ ಸಂಭ್ರಮ. ಸುರಕ್ಷಿತವಾಗಿ ಆಮೆ ಮರಿ ಪುನಃ ಕಡಲನ್ನ ಸೇರಿಸಲು ಹಗಲಿರುಳು ನಿಗಾ ಇಡುತ್ತಿರುವ ಅರಣ್ಯ ಇಲಾಖೆ ಸಿಬ್ಬಂದಿ. ಇದು ಗೋಕರ್ಣ ಗಂಗೆಕೊಳ್ಳದ ಕಡಲಾಮೆ ಸಂರಕ್ಷಣಾ ಕೇಂದ್ರದ ದೃಶ್ಯ. ಪ್ರತಿ ವರ್ಷ ಇಲ್ಲಿ ಗಂಗಾವಳಿ, ಗಂಗೆಕೊಳ್ಳ, ಬಾವಿಕೊಡ್ಲ ಕಡಲ ತೀರದಲ್ಲಿ ಆಲಿವ್ ರಿಡ್ಲೆ ಪ್ರಭೇದದ ಕಡಲಾಮೆ ಮೊಟ್ಟೆ ಇಟ್ಟು ತೆರಳುತ್ತದೆ. ಈ ಮೊಟ್ಟೆಯನ್ನ ಸ್ಥಳೀಯರ ಸಹಾಯದಿಂದ ಗುರುತಿಸಿ ಅದನ್ನ ಸಂರಕ್ಷಣೆ ಮಾಡಿ ಮರಿ ಹೊರಬಂದ ನಂತರ ಸುರಕ್ಷಿತವಾಗಿ ಬಿಡುವ ಕಾರ್ಯವನ್ನ ಅರಣ್ಯ ಇಲಾಖೆ ಮಾಡುತ್ತಾ ಬಂದಿದೆ. ಈ ವರ್ಷ ಅತ್ಯಧಿಕ ಸಂಖ್ಯೆಯಲ್ಲಿ ಆಮೆ ಮೊಟ್ಟೆ ಇಟ್ಟಿದ್ದು, ಈಗಾಗಲೇ 57 ಗೂಡು ದೊರೆತಿದೆ. ಅಂದ್ರೆ ಒಂದು ಗೂಡಿನಲ್ಲಿ ಕನಿಷ್ಠ 100 ಮೊಟ್ಟೆ ಒಳಗೊಂಡಿರುತ್ತದೆ. ಇವೆಲ್ಲವನ್ನ ಸಂರಕ್ಷಣಾ ಕೇಂದ್ರದಲ್ಲಿ ಇಟ್ಟಿದ್ದು, ಮರಳಿನ ಆಳದಲ್ಲಿ ಹುಗಿದು ಸುತ್ತಲೂ ಬೇಲಿ ನಿರ್ಮಿಸಲಾಗಿದೆ. 45 ದಿನಗಳ ಬಳಿಕ ಮರಿ ಹೊರಬರಲಿದ್ದು, ಇದನ್ನ ಸಂಗ್ರಹಿಸಿ ಊರಿನ ಗಣ್ಯರು ಅಥವಾ ಶಾಲಾ ವಿದ್ಯಾರ್ಥಿಗಳನ್ನ ಆಹ್ವಾನಿಸಿ ಅವರ ಜೊತೆ ಕಡಲಿಗೆ ಬೀಳ್ಕೊಡುವ ಕಾರ್ಯವನ್ನ ಅರಣ್ಯ ಇಲಾಖೆ ಮಾಡುತ್ತದೆ. ಈ ಬಾರಿ ಒಟ್ಟು 5500 ಮರಿಗಳು ಕಡಲಿಗೆ ಸೇರಲಿದೆ. 45 ದಿನಗಳವರೆಗೂ ಹಗಲಿರುಳು ಅರಣ್ಯ ಇಲಾಖೆ ಸಿಬ್ಬಂದಿ ನಿಗಾ ಇಟ್ಟು ಕಾಯುತ್ತಾರೆ. ಅಲ್ಲದೆ ಹೆಚ್ಚಾಗಿ ಬೆಳಗಿನ ಜಾವದ ಸಮಯದಲ್ಲಿ ಮರಿ ಹೊರಬರೋದ್ರಿಂದ ಉಳಿದ ಪ್ರಾಣಿಗಳ ದಾಳಿ ತಪ್ಪಿಸಲು ಇವರು ಶ್ರಮಿಸುತ್ತಾರೆ. ಪ್ರಸ್ತುತ 45 ಮರಿಗಳು ಹೊರಬಂದಿದ್ದು, ಇವುಗಳನ್ನ ಕಡಲಿಗೆ ಬಿಡಲಾಗಿದೆ. ಈ ವಿಶಾಲ ಕಡಲ ತೀರದಲ್ಲಿ ಮೊಟ್ಟೆ ಇಟ್ಟಿರುವುದನ್ನ ಪತ್ತೆ ಹಚ್ಚಿ ಇಲಾಖೆಗೆ ತಿಳಿಸಿದ್ರೆ ಒಂದು ಗೂಡಿಗೆ 1000 ರೂಪಾಯಿ ಪ್ರೋತ್ಸಾಹಧನ ನೀಡುತ್ತಿದ್ದು, ಈ ವರ್ಷ 47 ಗೂಡನ್ನ ಗಂಗಾವಳಿಯ ಜ್ಞಾನೇಶ್ವರ್ ದತ್ತ ಮೋರ್ಜೆ ಪತ್ತೆ ಮಾಡಿ ನೀಡಿದ್ದಾರೆ. ಗೋಕರ್ಣ ಗಂಗಾವಳಿ ಭಾಗದಲ್ಲಿ ಮೊಟ್ಟೆಯಿಂದ ಹೊರಬಂದ ಮರಿ ದೊಡ್ಡದಾದ ಮೇಲೆ ತಾನು ಮೊಟ್ಟೆ ಇಡುವಾಗ ಇದೇ ಜಾಗಕ್ಕೆ ಬರುವುದು ವಿಶೇಷವಾಗಿದೆ. ಖಾಸಗಿ ಬಸ್ ಸಂಸ್ಥೆಯೊಂದು ಕುಮಟಾ ಹೊನ್ನಾವರ ಮಾರ್ಗಕ್ಕೆ 4 ಮಿನಿ ಬಸ್ಗಳನ್ನು ಬಿಟ್ಟಿರುವುದನ್ನು ಖಂಡಿಸಿ ಕುಮಟಾ ಹೊನ್ನಾವರ ಭಾಗದ ನೂರಾರು ಟೆಂಪೋ ಚಾಲಕ ಮಾಲಕ ಸಂಘದವರು ಶಾಸಕ ದಿನಕರ್ ಶೆಟ್ಟಿ ನೇತೃತ್ವದಲ್ಲಿ ಪಟ್ಟಣದ ಗಿಬ್ ಸರ್ಕಲ್ ಸಮೀಪದ ಸಿದ್ದಾಪುರ ಮುಖ್ಯ ರಸ್ತೆಯಲ್ಲಿ ಮಿನಿ ಬಸ್ ತಡೆದು ಪ್ರತಿಭಟಿಸಿದರು. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ಜಾರಿಗೊಳಿಸಿದ್ದರಿಂದ ಕುಮಟಾ ಹೊನ್ನಾವರ ತಾಲೂಕಿನೊಳಗೆ ಸಂಚರಿಸುವ ಪ್ರಯಾಣಿಕರ ಟೆಂಪೋಗಳಿಗೆ ಪ್ರಯಾಣಿಕರೇ ಇಲ್ಲದಂತಾಗಿದೆ. ಇದರಿಂದ ಟೆಂಪೋ ಚಾಲಕರು ಕಷ್ಟದ ಜೀವನ ನಡೆಸುವ ಜೊತೆಗೆ ವಾಹನಕ್ಕಾಗಿ ಪಡೆದ ಸಾಲದ ಕಂತುಗಳನ್ನ ಭರಿಸಲಾಗದೆ ಪರದಾಡುವಂತಹ ದುಸ್ಥಿತಿ ಎದುರಾಗಿದೆ. ಹೀಗಿರುವಾಗ ಸಂಕಷ್ಟದ ಸ್ಥಿತಿಯಲ್ಲಿರುವ ಟೆಂಪೋ ಚಾಲಕರ ಹೊಟ್ಟೆಯ ಮೇಲೆ ಹೊಡೆಯುವ ಕೆಲಸವನ್ನ ಖಾಸಗಿ ಬಸ್ ಸಂಸ್ಥೆಯೊಂದು ಮಾಡಿದೆ. ಕುಮಟಾ ಸಿದ್ದಾಪುರಕ್ಕೆ ಸೀಮಿತವಾಗಿದ್ದ ಗಜಾನನ ಬಸ್ ಸಂಸ್ಥೆಯವರು ಕುಮಟಾ ಹೊನ್ನಾವರ ಮಾರ್ಗಕ್ಕೂ ಪರ್ಮಿಟ್ ಪಡೆದು 4 ಮಿನಿ ಬಸ್ಗಳನ್ನ ಬಿಟ್ಟಿದ್ದಾರೆ. ಇದರಿಂದ ಇದೇ ಮಾರ್ಗದಲ್ಲಿ ಸಂಚರಿಸುವ ಟೆಂಪೋ ಚಾಲಕರಿಗೆ ತೊಂದರೆಯಾಗಿದೆ ಎಂದು ಟೆಂಪೋ ಚಾಲಕರು ಶಾಸಕ ದಿನಕರ್ ಶೆಟ್ಟರ ಗಮನಕ್ಕೆ ತಂದರು. ಪ್ರತಿಭಟನೆಯಲ್ಲಿ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಗಜಾನನ ಮೋಟಾರ್ಸ್ನವರು ಇಷ್ಟು ವರ್ಷಗಳ ಕಾಲ ಶಿವಮೊಗ್ಗ ಕುಮಟಾಕ್ಕೆ ಸಂಚಾರ ಆರಂಭಿಸಿದ್ದರು. ಅವರ ವೃತ್ತಿಗೆ ನಾವು ಈವರೆಗೂ ಕುಂದುಂಟು ಮಾಡಿಲ್ಲ. ಆದರೆ ಈಗ ಶಕ್ತಿ ಯೋಜನೆ ಘೋಷಣೆಯಾದ ನಂತರದಲ್ಲಿ ಕುಮಟಾದಿಂದ ಹೊನ್ನಾವರಕ್ಕೆ ಸಂಚರಿಸಲು ಪರವಾನಗಿ ನೀಡಿದ್ದಾರೆ. ಎಸಿ ರೂಂನಲ್ಲಿ ಕೂತು ಪರವಾನಗಿ ನೀಡುವ ಮೊದಲು ಇಲ್ಲಿಯ ಖಾಸಗಿ ವಾಹನ ಚಾಲಕರ ಪಾಡೇನು ಎನ್ನುವುದನ್ನ ಅರಿತು ಪರವಾನಗಿ ನೀಡಬೇಕು. ಶಕ್ತಿ ಯೋಜನೆಯಿಂದ ಟೆಂಪೋ ಮಾಲೀಕರ ಸ್ಥಿತಿ ಅಯೋಮಯವಾಗಿದೆ. ಸಿಕ್ಕ ಸಿಕ್ಕಲ್ಲಿ ಖಾಸಗಿ ವಾಹನಗಳಿಗೆ ಅವಕಾಶ ನೀಡುವ ನೀವು ಕೆಎಸ್ಆರ್ಟಿಸಿ ಬಸ್ ಸಂಚಾರವನ್ನೇ ಮೊಟಕುಗೊಳಿಸಿ ಖಾಸಗಿಯವರಿಗೆ ಅವಕಾಶ ನೀಡಿ. ಈ ವ್ಯವಸ್ಥೆಯನ್ನ ಸರಿಪಡಿಸಲು ಸಚಿವರು ಹಾಗೂ ಅಧಿಕಾರಿಗಳೊಂದಿಗೆ ಕೂತು ಮಾತನಾಡಿ ಬಗೆಹರಿಸುತ್ತೇನೆ. ಎಲ್ಲರ ಸಹಕಾರ ಅಗತ್ಯವಾಗಿದ್ದು, ಮುಂದಿನ ದಿನಗಳಲ್ಲಿ ಇದು ಮುಂದುವರೆದಲ್ಲಿ, ದಬ್ಬಾಳಿಕೆ ಮಾಡಿದ್ದಲ್ಲಿ ನಾನು ಮುಂದೆ ನಿಂತು ಸಮಸ್ಯೆ ಬಗೆಹರಿಸುತ್ತೇನೆ ಎಂದು ಗಜಾನನ್ ಬಸ್ ಚಾಲಕ ಮತ್ತು ನಿರ್ವಾಹಕರ ಮೂಲಕ ಬಸ್ ಸಂಸ್ಥೆಯ ಮಾಲೀಕರಿಗೆ ಈ ಭಾಗದ ಸ್ಥಳೀಯ ಟೆಂಪೋ ಚಾಲಕರಿಗಾಗುವ ಸಮಸ್ಯೆಯ ಕುರಿತು ತಿಳಿಸಿದರು. ಪ್ರತಿಭಟನೆ ಕಾವು ಹೆಚ್ಚುತ್ತಿದ್ದಂತೆ ಶಾಸಕ ದಿನಕರ್ ಶೆಟ್ಟಿ ಹೊನ್ನಾವರ ಆರ್ಟಿಒ ಅಧಿಕಾರಿ ಎಲ್ಪಿ ನಾಯ್ಕ್ ಅವರನ್ನ ಹಾಗೂ ಪೊಲೀಸರನ್ನ ಕರೆಸಿ ಪ್ರತಿಭಟನೆ ಶಾಂತಗೊಳಿಸಿದರು.
ಗಜಾನನ್ ಮೋಟಾರ್ಸ್ ಸಾಗರದವರು ಇಷ್ಟು ವರ್ಷನೂ ಶಿವಮೊಗ್ಗದಿಂದ ಕುಮಟಾ ಹೊಡಿತಾ ಇದ್ರು, ಟ್ರಿಪ್ಪನ್ನು ಮಾಡ್ತಾ ಇದ್ರು. ನಾವೇನು ಅವರ ತಂಟೆಗೆ ಯಾರು ನಮ್ಮವ್ರು ಹೋಗಲಿಲ್ಲ. ಈಗ ಸರ್ಕಾರ ಶಕ್ತಿ ಯೋಜನೆಯನ್ನು ಘೋಷಣೆ ಮಾಡಿದ ನಂತರ ಮತ್ತೆ ಇವತ್ತು ಅವರಿಗೆ ಕುಮಟಾದಿಂದ ಹೊನ್ನಾವರಕ್ಕೆ ಪರ್ಮಿಟ್ ಕೊಟ್ಟಿದ್ದಾರೆ. ಪರ್ಮಿಟ್ ಕೊಟ್ಟಂತ ವ್ಯಕ್ತಿ ಬೆಂಗಳೂರ ಏರ್ ಕಂಡೀಷನ್ ರೂಮ್ನಲ್ಲಿ ಕೂತ್ಕೊಂಡು ಪರ್ಮಿಟ್ ಕೊಡೋದು ಅಲ್ಲ, ಅವ್ರು ಇಲ್ಲಿ ಬಂದು ಸ್ಥಳೀಯರ ಜನರ ಪರಿಸ್ಥಿತಿಯನ್ನು ನೋಡ್ಬೇಕಲ್ಲ. ಈಗಾಗಲೇ ಶಕ್ತಿ ಯೋಜನೆ ಬಂದು ನಮ್ದೆಲ್ಲ ಟೆಂಪೋದವ್ರ ಶಕ್ತಿ ಕುಂದಿದೆ. ಏನು ಹೆಣ್ಮಕ್ಳು ಗಾಡಿ ಹತ್ತೋದಿಲ್ಲ, ನಮ್ಗೇನು ಬೇಜಾರಿಲ್ಲ, ಅವರು ಪುಕ್ಕಟೆ ಕೊಟ್ಟಿದ್ದನ್ನು ಕೊಡಲಿ, ಉಪಯೋಗಿಸ್ಕೊಳ್ಳೋಣ. ಆದರೆ ನೀವು ಇವತ್ತು ಶಿವಮೊಗ್ಗ ಕುಮಟಾ ಕೊಟ್ರಿ, ಈ ಕುಮಟಾದಿಂದನೂ ಹೊನ್ನಾವರ ಕೊಡ್ತೀರಿ ಅಂದರೆ ಒಂದೇ KSRTCಯನ್ನು ಬಂದ್ ಮಾಡಿಸ್ಬಿಡಿ, ಇಲ್ಲ ಅದಾದರೂ ಬಂದ್ ಮಾಡಿ. ಪಾಪ ಇಷ್ಟು ದಿನ ಆಯ್ತು ಅವ್ರಿಗೆ ವ್ಯಾಪಾರ ಏನೂ ಇಲ್ಲ, ಇದ್ದಿದ್ರಲ್ಲಿ ಏನೋ ನೀವು ಹೊನ್ನಾವರ ಸೀಟಕ್ಕೂ ಅದಕ್ಕೂ ಚಕ್ಕರ್ ಕೊಡ್ತಾ ಇದ್ದೀರಿ ಅನ್ನುವಂಥದ್ದನ್ನು ಮೊನ್ನೆ ಅಷ್ಟೇ ನನ್ನ ಗಮನಕ್ಕೆ ತಂದರು. ನಾನು ಹೇಳಿದೆ ಮಾತಾಡೋಣ ನೋಡೋಣ, ಮತ್ತು ಅವರು ಮಾಲೀಕರ ಹತ್ರ ಮಾತಾಡ್ತೇನೆ. ಮತ್ತು ನಾನು ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ, ಸಂಬಂಧಪಟ್ಟಂಥ ಸಚಿವರ ಜೊತೆ ನಾನು ಮಾತಾಡ್ತೇನೆ ಮತ್ತು ಕೊಟ್ಟಂಥ ಅಧಿಕಾರಿ ಯಾರಿದ್ದಾರಲ್ಲ ಅವ್ರ ಹತ್ರನೂ ಮಾತಾಡಿ ಇದನ್ನು ನಿಲ್ಲಿಸೋ ಬಗ್ಗೆ ಪ್ರಯತ್ನ ನಾವು ಮಾಡ್ತೇನೆ. ಎಲ್ಲರ ಸಹಕಾರ ಬೇಕು ಅನ್ನುವಂಥದ್ದನ್ನು ಹೇಳಿದ್ದೇನೆ. ಟೆಂಪೋದವ್ರದ್ದು ಸಹಕಾರ ಬೇಕಾಗ್ತದೆ. ನಾಳೆ ಮತ್ತು ಅವ್ರೇನಾದರೂ ಪೊಲೀಸರಿಗೆ ಇಟ್ಕೊಂಡು ದಬ್ಬಾಳಿಕೆ ಏನಾದರೂ ಮಾಡಿದ್ರೆ ನಾವು ಮುಂದಿರ್ತೇನೆ. ಪೊಲೀಸರು ಬರಲಿ, ನೋಡೋಣ ಏನು ಮಾಡ್ತಾರೆ ಪೊಲೀಸರು. ಎಲ್ಲ ಅವರು ಪರ್ಮಿಟ್ ಕೊಟ್ಟಾಗಿದೆ ಏನಿದು ಅನ್ನುವಂಥದ್ದನ್ನು ಇದು ನಾವು ಇದ್ದೇವೆ. ನಾವೇನು ಹೆದರುವಂಥದ್ದು ಪರಿಸ್ಥಿತಿ ನನಗಂತೂ ಇಲ್ಲ. ಹೀಗಾಗಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ, ವಿನಂತಿ ಮಾಡ್ತೇನೆ, ಮುಖ್ಯಮಂತ್ರಿಗಳಿಗೆ ಮತ್ತು ಸಾರಿಗೆ ಸಚಿವರ ಹತ್ರ ಇಬ್ಬರಿಗೂ ಮನವಿ ಮಾಡ್ತೇನೆ. ದಯವಿಟ್ಟು ಇದನ್ನು ನೀವು ಇಲ್ಲಿಗೆ ನಿಲ್ಲಿಸ್ಬೇಕು, ಕುಮಟಾಕ್ಕಷ್ಟೇ ಕೊಡಿ, ಮುಂದೆ ಮತ್ತೆ ಹೊನ್ನಾವರ ತನಕನೂ ಕೊಟ್ಟು. ಏನು ಭಾಳ ವರ್ಷದಿಂದ ಟೆಂಪೋ ಓಡಿಸ್ತಾ ಇದ್ದಾರೆ, ಭಾಳ ತೊಗೊಂಡಿದ್ದಾರೆ, ಕಂತು ತುಂಬಲಿಕ್ಕೆ ಆಗ್ತಾ ಇಲ್ಲ, ಹೊಟ್ಟೆ ತುಂಬಿಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅವರಿಗೆ ಸಂಸಾರ ನಡೆಸ್ಲಿಕ್ಕೆ ಆಗ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಮತ್ತು ಹೊಳೆಲಿ ದೂಡ್ತಾ ಇದ್ದಾರಲ್ಲ, ಅದು ಮಾಡಬಾರ್ದು ಅನ್ನುವಂಥದ್ದು ನನ್ನ ವಿಚಾರ ಇದೆ. ಹೀಗಾಗಿ ಅವರೆಲ್ಲರ ಒಂದು ಮನವಿ ಮೇರೆಗೆ ನಾನು ಬಂದಿದ್ದೇನೆ. ನಮ್ಮ ARTO ಅವರು ಬಂದಿದ್ದಾರೆ. ನಮಗೇನು ಪೊಲೀಸದಾಗಲಿ ಬಾಕಿಯವ್ರದ್ದು ಯಾರ್ದು ನಮಗೆ ಸಮಸ್ಯೆ ಇಲ್ಲ. ಮತ್ತು ನಮ್ಮ ಜನರು ಭಾಳ ಒಳ್ಳೆಯ ಜನ.
ಈ ಸಂದರ್ಭದಲ್ಲಿ ಟೆಂಪೋ ಚಾಲಕರ ಸಂಘದ ಅಧ್ಯಕ್ಷ ಸುನಿಲ್ ನಾಯ್ಕ್, ಉಪಾಧ್ಯಕ್ಷ ಗಜಾನನ್ ನಾಯ್ಕ್, ಪ್ರಮುಖರಾದ ಮಂಜುನಾಥ್ ಶೆಟ್ಟಿ, ಕೇಶವ್ ನಾಯ್ಕ್ ರಾಯಲ್ ಕೇರಿ, ಮಂಜುನಾಥ್ ಗೌಡ, ವಾಮನ್ ಮೇಸ್ತಾ ಮತ್ತು ಟೆಂಪೋ ಚಾಲಕರು ಹಾಗೂ ಮಾಲಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಪ್ರತಿ ವಿದ್ಯಾರ್ಥಿಯಲ್ಲಿ ಸಾಧಿಸಬೇಕೆಂಬ ಛಲ ಇರಬೇಕು. ಸಂಸ್ಕಾರ, ಸಂಸ್ಕೃತಿ, ಕೌಶಲ್ಯದಿಂದ ಮಾತ್ರ ಭವಿಷ್ಯದಲ್ಲಿ ಮುಂದೆ ಬರಲು ಸಾಧ್ಯ ಎಂದು ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಹೇಳಿದರು. ಹಳಿಯಾಳ್ ತಾಲೂಕಿನ ಹವಗಿ ಗ್ರಾಮದ ಹತ್ತಿರ ನಿರ್ಮಾಣ ಮಾಡುತ್ತಿರುವ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ ಗುರುಕುಲದ ಭೂಮಿ ಪೂಜೆ ಹಾಗೂ ಬೆಂಗಳೂರು ಗೋಸಾವಿ ಮಠದ ವೇದಾಂತಾಚಾರ್ಯ ಮಂಜುನಾಥ ಭಾರತಿ ಸ್ವಾಮೀಜಿಯವರ ದ್ವಿತೀಯ ವರ್ಷದ ಪಟ್ಟಾಭಿಷೇಕ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಗುರುಕುಲಕ್ಕೆ ತಾವು ಸಹಾಯ ಸಹಕಾರ ನೀಡ್ತೇನೆ ಎಂದರು. ಬೆಂಗಳೂರು ಗೋಸಾವಿ ಮಹಾಸಂಸ್ಥಾನ ಮಠದ ಮರಾಠ ಗುರು ವೇದಾಂತಾಚಾರ್ಯ ಮಂಜುನಾಥ ಭಾರತಿ ಸ್ವಾಮೀಜಿ ಮಾತನಾಡಿ, ಹಳಿಯಾಳ ಹವಗಿ ಬಳಿ ನಿರ್ಮಾಣಗೊಳ್ಳುವ ಗುರುಕುಲ ಜಾತ್ಯತೀತವಾಗಿ ಎಲ್ಲರ ಶೈಕ್ಷಣಿಕ ಅಭಿವೃದ್ಧಿ ದೃಷ್ಟಿಯಿಂದ ನಿರ್ಮಾಣಗೊಳ್ಳುತ್ತಿದೆ. ಇಲ್ಲಿ ಮಕ್ಕಳಿಗೆ ಶಿಕ್ಷಣದ ಜೊತೆ ಧಾರ್ಮಿಕ, ಆಧ್ಯಾತ್ಮಿಕ, ಸಂಸ್ಕೃತ ಶಿಕ್ಷಣ ನೀಡಲಾಗುವುದು. ಗುರುಕುಲ ನಿರ್ಮಾಣಕ್ಕೆ ಸಹಾಯ ಸಹಕಾರ ನೀಡಿ ಎಂದರು. ಚಿಕ್ಕಮಗಳೂರು ಗೌರಿಗದ್ದೆಯ ಅವಧೂತ ವಿನಯ್ ಗುರೂಜಿ ಮಾತನಾಡಿ, ಶಿವಾಜಿ ಮಹಾರಾಜರು ಮೋದಿಯವರ ರೂಪದಲ್ಲಿ ಇನ್ನೂ ಜೀವಂತವಾಗಿದ್ದಾರೆ. ಪ್ರಸ್ತುತ ಮೇಕಾಲೆ ಶಿಕ್ಷಣ ಪದ್ಧತಿಯಿಂದ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚುತ್ತಿದೆ. ಆದರೆ ಗುರುಕುಲ ಶಿಕ್ಷಣ ಪದ್ಧತಿಯಿಂದ ವೃದ್ಧಾಶ್ರಮಗಳು ಕಡಿಮೆಯಾಗಲಿವೆ ಎಂದರು. ಮೇಕಾಲೆ ಶಿಕ್ಷಣ ಪದ್ಧತಿ ತೊಲಗಿ ಎಲ್ಲ ಊರುಗಳಲ್ಲಿ ಗುರುಕುಲಗಳು ಆರಂಭವಾಗಲಿ ಎಂದು ಆಶಿಸಿದರು. ಶಾಸಕ ಡಾಕ್ಟರ್ ಸಿಎನ್ ಅಶ್ವತ್ಥನಾರಾಯಣ, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್, ಶಿವಲಿಂಗಾನಂದ ಸ್ವಾಮೀಜಿ, ಖಾನಾಪುರ ಶಾಸಕ ವಿಠಲ್ ಹಲಗೇಕರ್ ಮಾತನಾಡಿದರು. ಕೆಕೆಹಳ್ಳಿ ಗುರು ನಿತ್ಯಾನಂದ ಆಶ್ರಮದ ಸುಬ್ರಹ್ಮಣ್ಯ ಸ್ವಾಮೀಜಿ, ಮಾಜಿ ಶಾಸಕ ಸುನಿಲ್ ಹೆಗಡೆ, ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂಡಿ ಮೂಳೆ, ಮರಾಠ ಅಭಿವೃದ್ಧಿ ನಿಗಮ ಪ್ರಾಧಿಕಾರದ ವ್ಯವಸ್ಥಾಪಕ ನಿರ್ದೇಶಕ ಪ್ರಕಾಶ್ ಪಾಗೋಜಿ, ಮುಖಂಡರಾದ ಶ್ಯಾಮ್ ಸುಂದರ್ ಗಾಯಕ್ವಾಡ್ ಇತರರು ಇದ್ದರು.
कलर पूर्णता समजते, फक्त बोलायला तेवढं येत नाही, म्हणून मी मराठीमध्ये बोलतो. पण परत एकदा आपल्या सगळ्यांना खूप खूप अभिनंदन. आपण सगळेजण स्वामीजीचे भक्तगण आहात. आपण सगळेजण स्वामीजींसाठी सकाळी 10 वाजल्यापासून आता 2:30 वाजत आले, या ठिकाणी मुद्दामून थांबलात. खरोखरच आपल्या सगळ्यांचं खूप खूप अभिनंदन करतो आणि आपल्या सगळ्यांच्या भक्तीपोटी, प्रेमापोटी आपले स्वामीजी या ठिकाणी गुरुकुल करतात, त्यांच्यासाठी जोराने टाळ्या वाजवा. छत्रपती शिवाजी महाराजाने म्हणजे स्वराज्य स्थापनेची मुहूर्तमेढ 16व्या वर्षी रोवली आणि फक्त महाराष्ट्रापुरती राहिले नाही, तर महाराष्ट्र, गोवा, कर्नाटक, केरळ म्हणजे पूर्णतः कोकण प्रांत छत्रपती शिवाजी महाराजांचं अधिराज्य होतं. आणि सदोदित छत्रपती शिवाजी महाराजांनी गो ब्राह्मण प्रतिपालक म्हणूनच छत्रपती शिवाजी महाराजांची ओळख आहे. म्हणून म्हणतो की आपल्या फक्त म्हणजे मराठा समाजापुरता मर्यादित न ठेवता ज्याला गरज आहे गुरुकुलाची त्याच्यासाठी गुरुकुल आणि खास करून शिक्षणासाठी गुरुकुल, यासाठी मी परत एकदा स्वामीजींचं खूप खूप अभिनंदन करतो. आपण बघतोय की आजच्या या समाजामध्ये फक्त शिक्षण
ರೀತಿಯಲ್ಲಿ ನಡೀತಾ ಇದೆ. ಅದಕ್ಕೆ ನಾವೆಲ್ಲರೂ ಸಾಕ್ಷಿ ಆಗಿದ್ದೇವೆ. ನಮ್ಮೆಲ್ಲರ ಒಂದು ಸೌಂಡ್ ಮುಂದಿನ ದಿವಸದಲ್ಲಿ. ಜೈ ಭವಾನಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಧನ್ಯವಾದಗಳು.
ಶ್ರೀ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676, landline 08382265933, 08382265333. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.